Hello, welcome back to Krishi Saviruchi YouTube channel. ಇವತ್ತು ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ಹಲಸಿನ ಮುಸ್ಕಿನ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಈಗ ಮುಂದಕ್ಕಿಡಿ.
ಇದೊಂಥರ ಸೇಮ್ ಮಟನ್ ಸಾರು ಹೇಗಿರುತ್ತೋ ಆಗಿರುತ್ತೆ. ಸಾಂಬಾರು ಮಾಡ್ಕೊಳ್ಳೋಕ್ಕೂ ಮುಂಚೆ ಹಲಸಿನ ಮುಸ್ಕನ್ನ ಹೇಗೆ ಹೆಚ್ಕೊಳೋದು ಅಂತ ನೋಡ್ಕೊಳ್ಳಿ. ಈ ಥರ ಎರಡು ಹೋಳು ಮಾಡ್ಕೊಂಬಿಟ್ಟು ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕು.
ಬೇಯತ್ತೆ.
ಮೇಲಿರೋ ಸಿಪ್ಪೆ ತಕ್ಕೋಬೇಕು. ಆಮೇಲೆ ಮುಂದೆ ಸ್ವಲ್ಪ ದಿಂಡಿರುತ್ತೆ, ಆ ದಿಂಡನ್ನು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು.
ಮಟನ್ ಸ್ವಲ್ಪ.
ಈ ಥರ ಪೀಸ್ ಮಾಡ್ಕೊಂಡು ಇಟ್ಕೋಬೇಕು. ಫಿನಾಲೆ ಈ ಥರ ಇದೆ ಪೀಸ್ಗಳು. ಖಾರ ರುಬ್ಕೊಳ್ಳೋಣ ಬನ್ನಿ. ಜಾರ್ಗೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಈ ಸಾಂಬಾರಿಗೆ ಟೊಮೊಟೊ ಹಾಕೋಬಾರ್ದು, ಹುಣ್ಸೆಹಣ್ಣು ಹಾಕೊಬೇಕು. ಹುಣ್ಸೆಹಣ್ಣು ಹಾಕೊಂಡ್ರೆ ಟೇಸ್ಟು. ಎರಡು ಸ್ಪೂನು ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿ, ಎರಡು ಸ್ಪೂನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಆದಮೇಲೆ ಕಾಯಿ ಹಾಕ್ಕೊಬೇಕು. ತುರಿದಿರೋಂಥ ಕಾಯಿ ಹಾಕ್ಕೊಂಡು ಮಸಾಲಾನ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಖಾರ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಇನ್ನೊಂದು ತಪ್ಪಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಒಗ್ಗರಣೆ ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಬೇಕು ಸ್ವಲ್ಪ. ಈರುಳ್ಳಿ ಬೆಂದಾದಮೇಲೆ ಅದಕ್ಕೆ ಹಸಿ ಅವರೆಕಾಳು ಹಾಕ್ಕೊತಾ ಇದ್ದೀವಿ. ನೀವು ಬೇಕಿದ್ದರೆ ಒಣಕಾಳನ್ನು, ಒಣಗಿರೋ ಅವರೆಕಾಳು ಮತ್ತು ಕಡಲೆಕಾಳನ್ನ ನೆನೆಸಿಟ್ಕೊಂಬಿಟ್ಟು ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾವು ಹಸಿ ಅವರೆಕಾಳನ್ನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಅವರೆಕಾಳನ್ನ. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋವಂಥ ಹಳಸಿನಕಾಯಿನ ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡಾದಮೇಲೆ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಎಣ್ಣೆಲಿ ಬೇಯಿಸ್ಕೋಬೇಕು. ಅದನ್ನು ಬಾಡಿಸ್ಕೊಂಡು ಬೇಯಿಸ್ಕೊತಾ ಇರಬೇಕು. ಆಮೇಲೆ ರುಬ್ಬಿಟ್ಕೊಂಡಿರೋಂಥ ಖಾರನ ಹಾಕ್ಕೋಬೇಕು. ಖಾರ ಹಾಕ್ಕೊಂಡಾದಮೇಲೆ ಉಪ್ಪು ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಅದನ್ನೆಲ್ಲ ಬಾಡಿಸಿ ಆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು ಬೇಯ್ ಬೇಯೋಕ್ಕೆ. ಅದು ಸ್ವಲ್ಪ ಬೆಂದಾದಮೇಲೆ ಕಾಯಿ ತುರಿ ಹಾಕ್ಕೋಬೇಕು ಮೇಲೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬೇಯ್ದಾದಮೇಲೆ ಕುದಿಯೋ ಥರ ಬೇಯಿಸ್ಕೋಬೇಕು. ಕಾಳು ಮತ್ತು ಹಲಸಿನಕಾಯಿ ಒಂದೇ ಅದಕ್ಕೆ ಬೇಯಬೇಕು. ಒಂದು ಹದಿನೈದು ನಿಮಿಷ ಬೇಯಿಸಿ ಆದಮೇಲೆ ನೋಡಿ ಈ ಥರ ಸಾಂಬಾರು ರೆಡಿಯಾಗಿದೆ. ಯಾವುದೇ ಮಸಾಲೆ ಇಲ್ಲದೆ ಈ ಥರ ಮಾಡ್ಕೋಬೋದು ಅತಿ ಸುಲಭವಾಗಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.